ನಮ್ಮ Chintamani News Kannada ಸ್ವಾಗತ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಎಂ ಗೊಲ್ಲಹಳ್ಳಿ ಪಂಚಾಯತಿ Yagavkote 1ನೇ ವೃತ್ತದ ವ್ಯಾಪ್ತಿಗೆ ಬರುವ ಎಲ್ಲ ಅಂಗನವಾಡಿ ಕೇಂದ್ರಗಳ ಸಮೂಹದಲ್ಲಿ ಎಂ ಗೊಲ್ಲಹಳ್ಳಿಯಲ್ಲಿ ಪೋಷಣ್ ಮಾಸಾಚರಣೆ ಹಾಗೂ ಸಾಮೂಹಿಕ ಗರ್ಭಿಣಿಯರಿಗೆ ಸೀಮಂತ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಯ Yagavkote 1ನೇ ವೃತ್ತದ ಮೇಲ್ವಿಚಾರಕಿ ರೋಜಾ ರಮಣಿರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯತಿ ಸದಸ್ಯರಾದ ಕೆಎಂ ನಾಗರಾಜ್, ಸಿಆರ್ಪಿ ನರಸಿಂಹಪ್ಪ, ಶಾಲೆಯ ಮುಖ್ಯ ಶಿಕ್ಷಕ ತಿಪ್ಪಾರೆಡ್ಡಿ, ಸಹ ಶಿಕ್ಷಕ ಶ್ರೀನಿವಾಸಪ್ಪ, ಗ್ರಾಮದ ಮುಖಂಡರಾದ ಎಸ್ ನಾರಾಯಣಸ್ವಾಮಿ, ಪಂಚಾಯತಿ ಸಿಬ್ಬಂದಿ ಮುರಳಿ ಮತ್ತು ಸರಿತಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ Yagavkote ವೃತ್ತ 1ನೇ ವ್ಯಾಪ್ತಿಗೆ ಬರುವ ಅಂಗನವಾಡಿ ಕಾರ್ಯಕರ್ತರು ತರಕಾರಿ, ಸೊಪ್ಪುಗಳು ಇತ್ಯಾದಿಗಳ ನಡುವೆ ಚಿತ್ರವನ್ನು ಬಹಳ ಆಕರ್ಷಣೀಯವಾಗಿ ಬಿಡಿಸಿದ್ದರು. ಸಾಮೂಹಿಕ ಸೀಮಂತ ಕಾರ್ಯಕ್ರಮದಲ್ಲಿ ಸಂಪ್ರದಾಯದಂತೆ ಗರ್ಭಿಣಿ ಮಹಿಳೆಯರನ್ನು ಸಾಮೂಹಿಕವಾಗಿ ಕೂರಿಸಿ ಎಲ್ಲರಿಗೂ ಅರಿಶಿನ, ಕುಂಕುಮ, ಹೂವು, ಸೀರೆ, ಕುಪ್ಪಸ ನೀಡಿ ಅಕ್ಷತೆಯನ್ನು ಹಾಕಿ ಆಶೀರ್ವದಿಸಿದರು. ಎಲ್ಲ ಗರ್ಭಿಣಿ ಸ್ತ್ರೀಯರಿಗೂ ಸೀರೆ, ಕುಪ್ಪಸ ಎಂ ಗೊಲ್ಲಹಳ್ಳಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ತಿಪ್ಪಾರೆಡ್ಡಿರವರು ವೈಯಕ್ತಿಕವಾಗಿ ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ನಿರೂಪಣೆಯನ್ನು ಶ್ರೀಮತಿ ಲಲಿತಾ Yagavkote ಕೇಂದ್ರದವರು ನಡೆಸಿಕೊಟ್ಟರು. ಪ್ರಾರ್ಥನೆ ದೇವಪಲ್ಲಿ ಅಂಗನವಾಡಿ ಕೇಂದ್ರದ ವಿದ್ಯಾರವರಿಂದ, ಸ್ವಾಗತ ತಿಮ್ಮೇಬಂಡ ಪರಿಮಳರವರಿಂದ. ಕಾರ್ಯಕ್ರಮದಲ್ಲಿ ಎಂ ಗೊಲ್ಲಹಳ್ಳಿ 1ನೇ ಕೇಂದ್ರದ ಡಿಎಂ ಕಲ್ಪನಾ, 2ನೇ ಕೇಂದ್ರದ ಲಲಿತಾ, ಶಿವಕುಮಾರಿ, ಪ್ರಿಯಾಂಕಾ, ಆಶಾರಾಣಿ, ರಾಧಾ, ಲಕ್ಷ್ಮಿ, ಅರುಣ, ರಾಧಮ್ಮ, ಕಲಾವತಿ ಸೇರಿದಂತೆ ಗ್ರಾಮದ ಪೋಷಕರು, ಮಕ್ಕಳು ಹಾಜರಿದ್ದರು.
ನಮ್ಮ ದೇಹದ ಆರೋಗ್ಯ ಕುಂಠಿತಗೊಳ್ಳುತ್ತದೆ. ನಮ್ಮ ದೇಹದ ಆರೋಗ್ಯ ಯಾವಾಗ ಕುಂಠಿತಗೊಂಡಿತೋ ಅದೇ ರೀತಿಯಾಗಿ ಮಗುವಿನ ಬೆಳವಣಿಗೆಯೂ ಸಹ ಕುಂಠಿತಗೊಳ್ಳುತ್ತದೆ. ಅನೇಕ ರೀತಿಯಾದಂತಹ ರೋಗಗಳಿಗೆ ಪೀಡಿತರಾಗುವಂತಹ ಒಂದು ಸಂದರ್ಭವನ್ನು ಸಹ ಒದಗಿ ಬರ್ತದೆ. ಹಾಗಾಗಿ ನಾವೆಲ್ಲ ಒಂದು ಬಾಣಂತಿಯರಿಗೆ ದೊರೆಯಬೇಕಾಗಿರುವಂತಹ ಪ್ರೋಟೀನ್ ಅಂಶಗಳನ್ನು ಉತ್ತಮ ಗುಣಮಟ್ಟದಲ್ಲಿ ಯಾವಾಗ ನಾವು ಸರಬರಾಜು ಮಾಡ್ತೀವೋ ಆಗ ಮಗುನೂ ಸಹ ಉತ್ತಮ ಆರೋಗ್ಯದಿಂದ ಬೆಳವಣಿಗೆ ಆಗುತ್ತದೆ ಮತ್ತು ಉತ್ತಮವಾಗಿಯೂ ಮಗು ಜನಿಸುತ್ತದೆ. ಸಾಮೂಹಿಕವಾಗಿ ಮಾಡಬೇಕು ಅಂತಂದ್ಬಿಟ್ಟು ಸರ್ಕಾರವೇ ಇದರ ಖರ್ಚು ವೆಚ್ಚಗಳನ್ನು ಭರಿಸಿ ಒಂದು ಮಾಸಾಚರಣೆಯನ್ನು ಮಾಡಿ ಕಡು ಬಡವರು ಯಾವುದೇ ರೀತಿಯಾದಂತಹ ಆಚರಣೆಗಳನ್ನು ಮಾಡದೆ ಗುರುತಿಸದೆ ಇರುವಂತಹ ಒಂದು ಕಾರ್ಯಕ್ರಮವನ್ನು ಮಾನ್ಯ ಸರ್ಕಾರ ಕೈಗೆತ್ತಿಕೊಂಡು ಅಂಗನವಾಡಿ ಕೇಂದ್ರಗಳಿಂದ ಅಂತಹವರನ್ನು ಕರೆಸಿ ಒಟ್ಟುಗೂಡಿಸಿ ಸಾಮೂಹಿಕವಾಗಿ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ತುಂಬಾ ಶ್ಲಾಘನೀಯ.
ಹೆಣ್ಮಕ್ಳಿಗೆ ಇದೊಂದು ಹಬ್ಬ ಥರ ಮಾಡೋದು. ಒಂದು 7-8 ತಿಂಗಳು ತುಂಬಿದ ಮೇಲೆ ಅವರಿಗೆ ಒಂದು ಅರಿಶಿನ ಕುಂಕುಮ ಕೊಡ್ಬೋದು, ಇಲ್ಲ ಒಂದು ಸೀರೆ ಕೊಡ್ಬೋದು, ಇಲ್ಲ ಒಂದಷ್ಟು ಹಣ್ಣು ಕೊಡ್ಬೋದು. ಏನೋ ಒಂದು ಇದರಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತ ಹರಿಸ್ತಾ ಅವ್ರಿಗೆ ಅವರ ಮನಸ್ಸು ಯಾಕೆ ಶ್ರೀಮಂತ ಮಾಡ್ತೀವಿ, ಏನಿದ್ರ ಉದ್ದೇಶ ಅಂತಂತಂದ್ರೆ ತಾಯಿ ಮತ್ತೆ ಮಗು ಸಂತೋಷವಾಗಿರ್ಬೇಕು. ತಾಯಿ ಸಂತೋಷವಾಗಿದ್ರೆ ಮಗುನು ಸಂತೋಷವಾಗಿರುತ್ತೆ ಮತ್ತೆ ಆರೋಗ್ಯವಾಗಿ ಹುಟ್ಟುತ್ತೆ ಅನ್ನೋ ಒಂದು ಉದ್ದೇಶದಿಂದ ತಾಯಿಗೆ ಶ್ರೀಮಂತ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಏನಂತಂದ್ರೆ ಪೋಷಣ್ ಮಾಸಾಚರಣೆ ಅಂದ್ರೆ ಮಾಸ ಅಂದ್ರೆ ತಿಂಗಳು, ತಿಂಗಳೆಲ್ಲ ನಾವು ಮಾಡುವಂತ ಸೆಪ್ಟೆಂಬರ್ ತಿಂಗಳಲ್ಲಿ 1ನೇ ತಾರೀಕಿಂದ 30ನೇ ತಾರೀಕುವರೆಗೂ ದಿನಕ್ಕೆ ಒಂದೊಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನು ದಿನಕ್ಕೆ ಒಂದೊಂದು ಕಾರ್ಯಕ್ರಮ ಏನ್ ಮಾಡ್ಬೋದು ಅಂತಂದ್ರೆ, ನಾವು ಇಲ್ಲಿ ನಮ್ಮ ಅಂಗನವಾಡಿಯಲ್ಲಿ ಸಿಗುವಂತ ಆಹಾರ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಇವಾಗ ಪುಷ್ಟಿ ಬಗ್ಗೆ ಒಂದು ಅನ್ನಪ್ರಸನ್ನ ಕಾರ್ಯಕ್ರಮ ಮಾಡ್ಬೋದು. ಪುಷ್ಟಿ ಯಾವ ರೀತಿ ತಿನ್ಬೇಕು, ಅದನ್ನ ಯಾವ ರೀತಿ ಬಳಸ್ಕೋಬೇಕು ಅನ್ನೋದ್ರಿಂದ ಹಿಡಿದು, ಮತ್ತೆ ನಾವು ಗೋಧಿ ನುಚ್ಚು ಕೊಡ್ತೀವಿ, ಅದನ್ನ ಗರ್ಭಿಣಿ ಬಾಣಂತಿಯರಿಗೆ ಮಕ್ಕಳಿಗೆ ಎಲ್ಲ ಕೊಡ್ತೀವಿ. ಅದನ್ನ ಯಾವ್ಯಾವ ರೀತಿ ವಿವಿಧ ರೀತಿಯ ಆಹಾರ ಪದಾರ್ಥಗಳು ಯಾವ ರೀತಿ ಉಪಯೋಗ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ಮತ್ತೆ ಮಕ್ಕಳಲ್ಲಿ ತೂಕ, ಎತ್ತರ, ಮತ್ತೆ ಸ್ಟಂಟಿಂಗು, ವೇಸ್ಟಿಂಗು ಇವೆಲ್ಲನ ಯಾವ ರೀತಿ ಅಳಿಬೇಕು, ಅದರಿಂದ ಏನು ಉಪಯೋಗ ಅಂತ ತಾಯಂದ್ರನ್ನೇ ಕರೆಸಿ ಹೇಳ್ತೀವಿ. ಮಗುವಿನ ತೂಕಕ್ಕೆ ಕರೆಕ್ಟಾಗಿ, ವಯಸ್ಸಿಗೆ ಕರೆಕ್ಟಾಗಿ ತೂಕ ಇರಬೇಕು, ತೂಕಕ್ಕೆ ಕರೆಕ್ಟಾಗಿ ಎತ್ತರ ಇರಬೇಕು. ಇಲ್ಲ ಅಂದ್ರೆ ಆ ಮಗು ಸರಿಯಾಗಿ ಬೆಳವಣಿಗೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದರಿಂದ ಒಂದು ಗರ್ಭಿಣಿಗೆ 20ರಿಂದ 25 ಮೊಟ್ಟೆ ಅದ್ರ ಬೆಲೆ ಮೇಲೆ ಆಧಾರ ಮಾಡಿ ನಾವು ಮೊಟ್ಟೆ ಕೊಡ್ತೀವಿ. ಮತ್ತೆ ಗರ್ಭಿಣಿ ಬಾಣಂತಿಯರಿಗೆ ಮೊದಲು ಬಿಸಿ ಊಟ ಅಂತ ಕೊಡ್ತಾ ಇದ್ವಿ, ಮಾತೃಪೂರ್ಣ ಬಿಸಿ ಊಟ ಅಂತ. ಮಧ್ಯಾಹ್ನ ಅವರೇ ಬಂದು ಊಟ ಮಾಡಿ ಮತ್ತೆ ಆರೋಗ್ಯ ಇಲಾಖೆಯಿಂದ ಕೊಡುವಂತ ಒಂದು ಕಬ್ಬಿಣಾಂಶ ಮಾತ್ರೆಯನ್ನು ತಿಂದು ಹೋಗುವಂತ ಒಂದು ಯೋಜನೆ ಇತ್ತು. ಇವಾಗ ಅಕ್ಟೋಬರ್ ತಿಂಗಳೆಲ್ಲ, ಜುಲೈ ತಿಂಗಳಿಂದಾನೇ ಇದನ್ನ ಮನೆಗೆ THR ಅಂದ್ರೆ ತಿನ್ನೋರು ಇಲ್ಲಿ ತಿನ್ಬೋದು, ಬಲವಂತ ಏನಿಲ್ಲ. ದೂರ ದೂರ ಇರೋರು ಮತ್ತೆ ಕೆಲ್ಸಕ್ಕೆ ಹೋಗುವಂತ ಹೆಣ್ಮಕ್ಳಿಗೆ ಅಂಥವ್ರಿಗೆಲ್ಲಾನು ಮನೆಗೆ ಕೊಡೋಂಗೆ ದಿನಕ್ಕೆ 21 ರೂಪಾಯಿ ಊಟ ಮನೆಗೆ ತಿಂಗಳು ಪೂರ್ತಿ 25 ದಿನಕ್ಕೆ ಮನೆಗೆ ಕೊಡೋಂಗೆ ಯೋಜನೆಯನ್ನು ತಂದಿದ್ದಾರೆ. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ತಾಯಿ ಆಗೋಕ್ಕೆ ಮೊದಲೇ ಅನಿಮಿಯಾ, ರಕ್ತಹೀನತೆಯನ್ನು ಕಡಿಮೆ ಮಾಡಬೇಕು ಮತ್ತೆ ಅಪೌಷ್ಟಿಕತೆಯನ್ನು ಕಡಿಮೆ ಮಾಡಬೇಕು ಅಂತ ಹೇಳ್ಬಿಟ್ಟು 18ರಿಂದ 35 ವರ್ಷ ಒಳಗಡೆ ಇರುವಂತ ಮಕ್ಕಳಾಗದೇ ಇರುವಂತ ಮಹಿಳೆಯರಿಗೆ ಇವಾಗ ಒಂದು ಹೊಸ ಯೋಜನೆಯನ್ನು ತಂದಿದ್ದಾರೆ, ಪೌಷ್ಟಿಕ ಕಿಟ್ಟು ಅಂತ 6 ತಿಂಗಳು ಕೊಡ್ತಾರೆ. 18ರಿಂದ 35 ವರ್ಷ ಒಳಗಡೆ ಇರಬೇಕು, ಮಕ್ಕಳಾಗ್ದಿರ ಇದ್ರೆ ಅಂಥವ್ರಿಗೆ 6 ತಿಂಗಳು ಮಾತ್ರ ಇದು ಹೊಸ ಯೋಜನೆಯನ್ನ ಅಕ್ಟೋಬರ್ ತಿಂಗಳಿಂದ ತಂದಿದ್ದಾರೆ. ಆ ಥರವ್ರು ಯಾರನ್ನ ಇದ್ರೆ ಅದನ್ನ ಅಂಗನವಾಡಿಯಲ್ಲಿ ನಮೂದಿಸ್ಕೊಂಡು ಯೋಜನೆಯನ್ನ ಉಪಯುಕ್ತತೆಯನ್ನು ಪಡ್ಕೋಬೇಕು ಅಂತ ಹೇಳ್ತಾ.
ಮಾಸಾಚರಣೆ ಕಾರ್ಯಕ್ರಮವನ್ನು ಎಲ್ಲ ಕಾರ್ಯಕರ್ತೆಯರು ಹಾಗೂ ಗಣ್ಯರೆಲ್ಲರೂ ಆಚರಿಸುತ್ತಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಹಸಿ ತರಕಾರಿಗಳನ್ನು ಇಟ್ಟು ನಾವು ಆಚರಣೆ ಮಾಡ್ತಾ ಇದ್ವಿ. ಗರ್ಭಿಣಿ ಮತ್ತು ಬಾಣಂತಿಯರನ್ನು ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ.
ನಾವು ಗರ್ಭಿಣಿಯರಿಗೆ ಯಾವ ರೀತಿ ತರಕಾರಿ ಕೊಟ್ಟರೆ ಯಾವ ತರಕಾರಿಯಲ್ಲಿ ಯಾವ ಪೋಷಕಾಂಶಗಳಿರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಸರ್ ಅವರು ಚೆನ್ನಾಗಿ ಹೇಳಿದ್ದಾರೆ. ಅವರು ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಸೇವಿಸ್ಬೇಕಂತ ಹೇಳಿ.
ಅದರಲ್ಲೂ ಸೀಮಂತ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ದೀವಿ. ಎಲ್ಲ ತರಕಾರಿಗಳನ್ನು ಗರ್ಭಿಣಿಯರು ಸೇವನೆ ಮಾಡಿದ್ರೆ ಒಳ್ಳೆ ಪೌಷ್ಟಿಕಾಂಶ, ರಕ್ತಹೀನತೆ ಇಲ್ದಿರ ಎಲ್ಲ ಬರುತ್ತೆ. ಅದರಲ್ಲೂ ನಾವು ಪೌಷ್ಟಿಕಾಂಶ ಆಹಾರವನ್ನು ಶಾಲೆಯಲ್ಲಿ ಕೊಡುತ್ತೇವೆ, ಸ್ಕೂಲಲ್ಲಿ. ಅದು ದಿನ ಬಂದು ಸೇವನೆ ಮಾಡಬೇಕು ಅಂತ ತಿಳಿಸಿ, ತರಕಾರಿಯನ್ನು ಚೆನ್ನಾಗಿ ಸೇವನೆ ಮಾಡಬೇಕು, ಪೌಷ್ಟಿಕಾಂಶ ಮತ್ತು ಕಬ್ಬಿಣಾಂಶ ಎಲ್ಲ ಬೆಳೆಯುತ್ತೆ ಅಂತ ತಿಳಿಸಿ ಎರಡು ಮಾತುಗಳನ್ನು ಮುಕ್ತಾಯ.